ಶ್ರದ್ಧಾಭಕ್ತಿಯಿಂದ ನಡೆದ ಹಜ್ರತ್ ಮಿಸ್ಕಿನ್ ಶಾ ಸೈಲಾನಿ ಔಲಿಯವರ ಗಂಧೋತ್ಸವ. ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ನಗರದ ಮಿಸ್ಕಿನ್ ಶಾ ಸೈಲಾನಿ ಗಂಧೋತ್ಸವ ಮತ್ತು ಉರುಸ್ ಕಾರ್ಯಕ್ರಮ ಪ್ರಾರಂಭವಾದಾಗಿನಿಂದಲೂ ಮೆಹಬೂಬ್ ಸಾಬ್ ರವರ ಕುಟುಂಬದಿಂದ ಹೊರಡುತ್ತಿದ್ದು, ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಮೇ ಹತ್ತು ಹಾಗೂ ಹನ್ನೊಂದರಂದು ಎರಡು ದಿನಗಳ ನಡೆಯುವ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲದೆ ನೆರೆಯ ಆಂಧ್ರಪ್ರದೇಶದಿಂದ ಕೂಡ ಭಕ್ತಾದಿಗಳು ಭಾಗವಹಿಸುತ್ತಾರೆ. ಇತಿಹಾಸವುಳ್ಳ ಚಿಕ್ಕಬಳ್ಳಾಪುರ ಮಿಸ್ಕಿನ್ ಶಾ ಶೈಲಾನಿ ದರ್ಗಾ ಗಂಧೋತ್ಸವ ಹಾಗೂ ಉರುಸ್ ಕಾರ್ಯಕ್ರಮ ಎರಡು ದಿನಗಳ ಕಾಲ ನಡೆಯುತ್ತಿದೆ. ಕಾರ್ಯಕ್ರಮದ ಮೊದಲನೇ ದಿನವಾದ ಇಂದು ಮೆಹಬೂಬ್ ಸಾಬ್ ಕುಟುಂಬದಿಂದ ಗಂದು ಹೊತ್ತು ತರುವ ಕಾರ್ಯಕ್ರಮ ನಡೆಯಿತು. ಮೆಹಬೂಬ್ ಸಾಬ್ ಕುಟುಂಬದಿಂದ ಹತ್ತಾರು ವಾಹನಗಳಿಂದ ಸಾಗಿದ ಮೆರವಣಿಗೆಯಲ್ಲಿ ದರ್ಗಾ ಮತ್ತು ಇಸ್ಲಾಂ ಧರ್ಮ ಪ್ರಚಾರದ ಸ್ತಬ್ಧ ಚಿತ್ರಗಳು ಸಾಗಿದವು. ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಗಂಧದ ಜೊತೆ ನಗರದ ವಿವಿಧ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ತಮ್ಮ ಭಕ್ತಿಯನ್ನು ಮೆರೆದರು. ಡೊಳ್ಳು ಕುಣಿತದೊಂದಿಗೆ ಗಂಧವನ್ನು ಹೊತ್ತು ನಗರದ ಎಂಜಿ ರಸ್ತೆಯಲ್ಲಿರುವ ಮಿಸ್ಕಿನ್ ಶಾ ಸೈಲಾನಿ ದರ್ಗಾಗೆ ತರಲಾಯಿತು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ ಅಜ್ಮತುಲ್ಲಾ ಸೈಲಾನಿ ಮಾತನಾಡಿ, ಐತಿಹಾಸಿಕ ಇತಿಹಾಸವಿರುವ ಹಜರತ್ ಮಿಸ್ಕಿನ್ ಶಾ ಸೈಲಾನಿ ಗಂಧೋತ್ಸವ ಮತ್ತು ಉರುಸ್ ಲೋಕ ಕಲ್ಯಾಣಕ್ಕಾಗಿ ಮಾಡಲಾಗುತ್ತದೆ. ಎರಡು ದಿನ ನಡೆಯುವ ವಿಜೃಂಭಣೆಯ ಕಾರ್ಯಕ್ರಮದಲ್ಲಿ ಗಂಧೋತ್ಸವ ಹಾಗೂ ಕವ್ವಾಲಿ ಆಕರ್ಷಕವಾಗಿರುತ್ತದೆ. ಈ ಕಾರ್ಯಕ್ರಮಕ್ಕೆ ಪಕ್ಷಭೇದ ಮರೆತು ಎಲ್ಲ ಮುಖಂಡರು, ಧಾರ್ಮಿಕ ನಾಯಕರು ಪಾಲ್ಗೊಳ್ಳುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಯುವ ಮುಖಂಡ ಚೇತನ್ ಅವರು ಗಂಧ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧರ್ಮಗುರುಗಳ ಆಶೀರ್ವಾದ ಪಡೆದರು. ದರ್ಗಾ ಸಮಿತಿಯ C M Noorulla, C M Noor Pasha, C M Suhel Pasha, Sajjade Nasheen Mubarak, Asif, Mudassir, C M Yunus, Jabiulla, Shabbir ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಸಲಾವುದ್ದೀನ್, ಚಿಕ್ಕಬಳ್ಳಾಪುರ.